ಸಾರಿ ನಿಮಗೆ ಕಕ್ಕೆ ಗಿಡನ ತೋರಿಸಿದ್ದೆ, ಅದು ಚಿಕ್ಕ ಗಿಡ ಇತ್ತು. ಆದರೆ ಇವತ್ತು ತೋರಿಸಿ ನೋಡಿ. ಅವತ್ತು ಹೇಳಿದ್ದೆ ಕಾಯಿ ತುಂಬ ನೋಡೋದಕ್ಕೊಂಥರ ಡಿಫ್ರೆಂಟಾಗಿರುತ್ತೆ ಅಂತೇಳಿ. ನೋಡಿರಿ ಹೇಗಿದೆ ಅಂತ, ನುಗ್ಗೆಕಾಯಿ ಥರ ಇದೆ, ಆದರೆ ನುಗ್ಗೆಕಾಯಿ ಅಲ್ಲ ಇದು. ಒಂಥರ ಚೆನ್ನಾಗಿರುತ್ತೆ. ಇದರಲ್ಲಿ ಅಳ್ಳಾಡ್ತಾ ಇರ್ತವೆ ಬೀಜಗಳು. ಸೊಂಗು ನೋಡ್ರಿ, ಈಗ ಇಲ್ಲಿ ಒಣಗಿರೋ ಇದಾವೆ ನೋಡ್ರಿ. ಓ, ಮಳೆ ಬಂತು ಅಳ್ಳಾಡ್ತಾ ಇಲ್ಲ. ಮಳೆ ಬಂದ್ಬಿಟ್ಟು ಎಲ್ಲ ನೆನ್ಕೊಂಬಿಟ್ಟು ಅಳ್ಳಾಡ್ತಾ ಇಲ್ಲ. ಒಂಥರ ಚೆನ್ನಾಗಿರ್ತಿತ್ತು ಗೆಜ್ಜೆ ಸೌಂಡ್ ಥರ, ಜಲ್ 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 ಅಂತ. ಇದೇ ನೋಡ್ರಿ ಕಕ್ಕೆ ಗಿಡ, ಇದ್ರ ಕಾಯಿ ತುಂಬ ಚೆನ್ನಾಗಿರುತ್ತೆ ಈ ಕೋಲಾಟ ಆಡೋ ಅಂಥದಕ್ಕೆ. ಈಗಿನ ಪ್ರಸ್ತುತ ಕೋಲಾಟ ಮೀನಲ್ಲ ನಾನು ಹೇಳಿದ್ದು, ಜಾನಪದ ಆಡುವಂಥದ್ದು, ಸರಿನಾ? ಅದು ಬಿಟ್ಟರೆ ಕಕ್ಕೆ ಗಿಡ ಇದೆ ನೋಡಿ. ಫಸ್ಟು ನಾನು ಸ್ಕೂಲ್ಗೆ ಹೋಗೋವರೆಗೂ ಒಂದು ಐದನೇ ಕ್ಲಾಸು ಆರನೇ ಕ್ಲಾಸ್ವರೆಗೂ ಜೀರಂಗಿ ಅಂತ ಇಟ್ಕೊಂಡು ಈ ಗಿಡನ, ಈ ಗಿಡದ ಎಲೆನ ಕಿತ್ಕೊಂಡು ತಿನ್ನಿಸ್ತಾ ಇದ್ದೆ ನಾನು ಕೂಡ. ನಮ್ಮೂರಲ್ಲೂ ತಿನ್ನಿಸ್ತಾಯಿದ್ರು, ಹುಡುಗರೆಲ್ಲ ಅದೇ ಕೆಲಸ ಮಾಡ್ತಾಯಿದ್ರು. ಯಾರಿಗೆ ಎಷ್ಟು ಜೀರಂಗಿ ಸಿಗ್ತಿದ್ವು ಅಂತ ಲೆಕ್ಕ ಹಾಕ್ಕೊಳ್ತಾಯಿದ್ವಿ. ಆಮೇಲೆ ಇನ್ನೊಂದು ಎಮ್ಮೆ ತಪ್ಪಣ ಅಂತ ಅದು ದೊಡ್ಡದಾಗಿರ್ತಿತ್ತು, ಅದನ್ನು ಎಮ್ಮೆ ತಪ್ಪಣ ಅಂತ ಹೇಳ್ತಿದ್ವಿ. ಏನೇನು ಕರೀತಾರೋ, ಯಾರ್ಯಾರು ಯಾವ ಊರಲ್ಲಿ ಏನೇನು ಹೆಸರು ಕರೀತಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಜೀರಂಗಿ ಎಮ್ಮೆ ತಪ್ಪಣ ಅಂತ ಎಲ್ಲ ಕರಿತಿದ್ವಿ ನಾವು. ಅದಕ್ಕೆ ಇದೇ ಎಲೆನ ತಿನ್ನಿಸ್ತಿದ್ವಿ. ಆಮೇಲೆ ಈ ಈ ಗಿಡದಲ್ಲೇ ತುಂಬ ಸಿಗ್ತಿದ್ವು. ಅದು ಈ ಟೈಮಲ್ಲೇ ಅನಿಸುತ್ತೆ. ಇತ್ತೀಚೆಗೆ ಅವು ಕಾಣ್ತಾ ಇಲ್ಲ ನಾವು ಎಲ್ಲಿ ಏನು ನೋಡೋದಕ್ಕೆ ಕೂಡ. ಅವನ್ನ ಹಿಡ್ಕೊಂಡು ಆಟ ಆಡ್ತಿದ್ವಿ. ಅದು ಬಿಟ್ಟರೆ ಕಕ್ಕೆ ಗಿಡ ಇನ್ನು ಈ ಗರುಡಗಂಬ ಅದಕ್ಕೆಲ್ಲ ಇಕ್ಕೊಂಡು ಹೋಗ್ತಾರೆ. ಇದರಲ್ಲಿ ಏನು ವೈಜ್ಞಾನಿಕತೆ ಇದೆ ಗೊತ್ತಿಲ್ಲ ನನಗೆ. ಆದರೂ ಪೂಜೆಗೆಲ್ಲ ಬಳಸ್ತಾರೆ. ಈ ಗರುಡಗಂಬಕ್ಕೆಲ್ಲ ಪೂಜೆ ಮಾಡೋದಕ್ಕೆ ಇಟ್ಟು ಪೂಜೆ ಮಾಡ್ತಾಯಿರ್ತಾರೆ. ಅಷ್ಟು ಬಿಟ್ಟರೆ ನಾನು ಕಕ್ಕೆ ಗಿಡನ ತೋರಿಸಿದ್ದೆ, ಬಟ್ ಈ ಕಾಯಿನ ತೋರಿಸಿರಲಿಲ್ಲ. ಈ ಕಾಯಿ ಕಂಡಿದ್ದಕ್ಕೆ ಮತ್ತೆ ಈ ವಿಡಿಯೋ ಮಾಡಿದ್ದೀನಿ. ಇದಿಷ್ಟು ಈ ಕಕ್ಕೆ ಗಿಡದಲ್ಲಿ ಬಿಡುವಂಥ ಕಾಯಿ ವಿಡಿಯೋ. ಆಮೇಲೆ ಇದು ಹೂವು ಬಿಟ್ಟರೆ ತುಂಬ ಚೆನ್ನಾಗಿರುತ್ತೆ. ಆ ಹೂವು ಬಿಟ್ಟ ಒಂದು ವಿಡಿಯೋ ಮಾಡಿ ಹೇಳ್ತೀನಿ. ನೋಡ್ರಿ ಅಲ್ಲಿ ಎಷ್ಟೊಂದು ಕಾಯಿಗಳಿದ್ದಾವೆ. ಸೇಮ್ ನುಗ್ಗೆಕಾಯಿ ಥರ ಕಾಣಿಸ್ತವೆ, ನುಗ್ಗೆಕಾಯಿ ಎಲ್ಲ ಅಷ್ಟೇ. ಇದಿಷ್ಟು ಕಕ್ಕೆ ಗಿಡದ ವಿಡಿಯೋ. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ.